ನಾಳೆ ಅಂದರೆ ಫೆಬ್ರವರಿ 1ನೇ ತಾರೀಕು ಕೇಂದ್ರ ಸರ್ಕಾರದ ಬಜೆಟನ್ನು, ಆಯವ್ಯಯವನ್ನು ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಮಂಡನೆಯನ್ನು ಮಾಡ್ತಾಯಿದ್ದಾರೆ.
ಸರ್ ಇನ್ ಸರ್ ಸರ್ ನಾಳೆ
ನನ್ನ ಲೋಕಸಭಾ ಕ್ಷೇತ್ರದಿಂದ ಭಾಳಷ್ಟು ಬೇಡಿಕೆಗಳನ್ನು ಸಹ ಈಗಾಗಲೇ ಪ್ರಪೋಸಲ್ಗಳು ಸಹ ಹೋಗಿದ್ದಾವೆ. ಒಂದು ಬಾಗಲಕೋಟೆಯಿಂದ ಗಂಗಾವತಿ, ಗಂಗಾವತಿಯಿಂದ ದರೋಜಿ ಈಗಾಗಲೇ DPR ಹೋಗಿ ಈಗ ಇವ್ಯಾಲ್ಯೂಯೇಷನ್ ಕೂಡ ಆಗ್ತಾಯಿದೆ. ನಾಳೆ ಬಜೆಟ್ನಲ್ಲಿ ಕೂಡ ಅದಕ್ಕೆ ಅನುದಾನವನ್ನು ಒದಗಿಸ್ತಾರನ್ನೋ ವಿಶ್ವಾಸ ಇದೆ. ಅದ್ರ ಜೊತೆಯಲ್ಲಿ ಕೂಡ ಈಗ ನಾವು ಏರ್ಪೋರ್ಟನ್ನು ಕೂಡ ಪ್ರಪೋಸಲ್ ಕಳಿಸ್ತಾ ಇದ್ದೀವಿ. ಇನ್ನೂ 2-3 ರೈಲ್ವೆ ಪ್ರಾಜೆಕ್ಟ್ಗಳದಾವ, ಅವು ಪ್ರಪೋಸಲ್ ಹೋಗ್ಬೇಕಾಗಿದ್ದಾವೆ. ಅಂಜನಾದ್ರಿ ಕೂಡ ಬೇಡಿಕೆಯನ್ನು ಕೊಟ್ಟಿದ್ದೀವಿ, ಅಂಜನಾದ್ರಿ ಕೂಡ ಅನುದಾನವನ್ನು ಕೊಡಬೇಕನ್ನೋದನ್ನ ಬೇಡಿಕೆಯನ್ನು ಕೂಡ ಕೊಟ್ಟಿದ್ದೀವಿ. ಅದ್ರ ಜೊತೆಯಲ್ಲಿ ಈ ಕಳೆದ ಬಜೆಟಲ್ಲಿ ಕೂಡ ಸುಮಾರು 5,600 ಕೋಟಿ ರೂಪಾಯಿನ ಇವತ್ತು ಕೃಷ್ಣಾ ಮೇಲ್ದಂಡೆ ಯೋಜನೆಯಲ್ಲಿ ಕೊಡ್ತೀನಿ ಅಂತ ಹೇಳಿದರು. ಆದರೆ ಅದನ್ನು ಇವತ್ತಿನವರೆಗೆ ಬಿಡುಗಡೆ ಆಗಿಲ್ಲ. ಈ ಬಜೆಟ್ನಲ್ಲಿ ಕೂಡ ಅದನ್ನು ಘೋಷಣೆ ಮಾಡಿ ಮತ್ತೆ ಬಿಡುಗಡೆ ಮಾಡ್ತಕ್ಕಂಥ ಕೆಲಸ ಆಗಬೇಕನ್ನೋದು ಕೂಡ ನಾವೆಲ್ಲರೂ ಕೂಡ ಮನವಿಯನ್ನು ಮಾಡ್ತೀವಿ. ಅದ್ರ ಜೊತೆಯಲ್ಲಿ ಕೂಡ ನಮ್ಮ ನ್ಯಾಷನಲ್ ಹೈವೇ ಈಗ SH ಏನದು ರಾಜ್ಯ ಹೆದ್ದಾರಿಗಳನ್ನು ರಾಷ್ಟ್ರೀಯ ಹೆದ್ದಾರಿಗಳನ್ನಾಗಿ ಮಾಡಬೇಕಂತೇಳಿ ಈಗಾಗಲೇ 39 ರೋಡ್ಗಳು ನಮ್ಮ ಕರ್ನಾಟಕ ರಾಜ್ಯದಿಂದ ಈಗಾಗಲೇ ಕೇಂದ್ರ ಸರ್ಕಾರದ ಸಾರಿಗೆ ಮಂತ್ರಿಗಳಿಗೆ ಹೋಗಿದಾವೆ. ಅವನು ಕೂಡ ರಾಷ್ಟ್ರೀಯ ಹೆದ್ದಾರಿ ಘೋಷಣೆ ಮಾಡಿ ಅವನು ಅಭಿವೃದ್ಧಿ ಪಡಿಸ್ಬೇಕಂತೇಳಿ ನಾವೆಲ್ಲ ಶಾಸಕರು ಕೂಡ ಪ್ರಧಾನಮಂತ್ರಿಗಳ ಸಮಯವನ್ನು ಕೋರಿದ್ವಿ. ಪ್ರಧಾನಮಂತ್ರಿಗಳಿಗೆ ಭೇಟಿ ಆಗ್ಬೇಕಂತ, ಯಾಕಂದ್ರೆ ಅದನ್ನು ಪ್ರಧಾನಮಂತ್ರಿಗಳೇ ಅದನ್ನು ಅಪ್ರೂವಲ್ ಕೊಡಬೇಕಾಗಿದ್ರ ದೃಷ್ಟಿಯಿಂದ ಕೇಳಿದ್ವಿ. ಅವರು ನೆಕ್ಸ್ಟ್ ಇದರಲ್ಲಿ ಟೈಮ್ ಕೊಡ್ತೀನಿ ಅಂತ ಹೇಳಿದ್ರು. ಅವು ಕೂಡ ನಾಳೆ ಅವನು ಘೋಷಣೆ ಮಾಡಿ ಅನುದಾನವನ್ನು ಕೊಡ್ತಾರನ್ನೋ ವಿಶ್ವಾಸ ಕೂಡ ಇದೆ.
ನಮ್ಮ ಜಿಲ್ಲೆ ಸಿಗ್ತಾವಂತ ಸರ್ ನಾಳೆ ಬಜೆಟ್ನಾಗೆಲ್ಲ.
ವಿಶ್ವಾಸ ಐತಿ, ನಾವೆಲ್ಲ ಮನವಿ ಮಾಡಿದ್ದೀವಿ, ಕೊಡ್ತಾರನ್ನೋ ವಿಶ್ವಾಸ ಐತಿ.
ಏನು ಬರೀ ಮಜಾ ಅರ್ಧ ಬರ್ತದೆ.
ನಾಳಿನ ದಿವಸ ನೋಡಬೇಕು.
ಸರ್, ಈಗ ಪ್ರಪೋಸಲ್ ಸರ್, ಅದನ್ನ ಏನಂದ್ರೆ
ಭಾರತ್ ಮಾಲದ್ದು ಪುನಃ ಬಾಂಬೆ, ಪುನಃ ಬೆಂಗಳೂರು ರೋಡ್ ಈಗಾಗಲೇ ಅದು DPR ಆಗಿ ಒಂದು ಹಂತದಲ್ಲಿ ಕಾರ್ಯಕ್ರಮ ಲ್ಯಾಂಡ್ ಅಕ್ವಿಷನ್ ಆಗಿ ವರ್ಕ್ ಸ್ಟಾರ್ಟ್ ಆಗಬೇಕಾಗಿತ್ತು. ಅದನ್ನು ಸ್ವಲ್ಪ ಸರ್ಕಾರ ಹೋಲ್ಡ್ ಮಾಡಿದೆ. ನಾನು ಅದನ್ನು ಭಾಳಷ್ಟು ಸಾರಿ ಮನವಿ ಮಾಡಿದ್ದೀನಿ, ಹೋಲ್ಡ್ ಮಾಡಿದೆ. ಅದು ಮುಂದಿನ ದಿನಗಳಲ್ಲಿ ಕೈಗೆತ್ಕೊಳ್ತೀವಿ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಅದು ಕೂಡ ಆಗ್ಬೋದು.